ಕುದೀತಾ ಇರೋದು ಫೋಕಸ್ ಮಾಡಿ. ಸಾಂಬಾರ್ ಕುದೀತಾ ಇದೆ, ಕುದೀತಾ ಇದೆ, ಕಾಣಿಸ್ತಾ ಇದೆ? ಸೊ ಮೊಬೈಲ್ ಕಾಣಿಸ್ತಾ ಇದೆಯಾ? ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್, ನೋಡೋಣ ಏನಾಗುತ್ತೆ ಅಂತ ಹಾಕ್ತಾ ಇದೀನಿ. ಕುದಿಯೋದು ಕಾಣಿಸ್ತಾ ಇದೆಯಾ? ಹೊಗೆ ಬರ್ತಾ ಇದೆ. ಹಾಕ್ಲಾ? ಮೊಬೈಲ್ ಹಾಕ್ಬಿಟ್ಟಿದೀನಿ. ಎಸ್, ತೆಗಿಯೋಣ ಮೊಬೈಲ. ಗ್ಯಾಸ್ ಸ್ವಲ್ಪ ಆಫ್ ಮಾಡ್ಕೋತೀನಿ, ಯಾಕಂದ್ರೆ ನಮಗ್ ತೆಗಿಲಿಕ್ಕಾಗಲ್ಲ. ಕೆಳಗಿನ ಫೋಕಸ್ ಮಾಡಿ. ಕಾಣಿಸ್ತಾ ಇದೆ ಅನ್ಕೋತೀನಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಈ ಟೆಂಪರೇಚರ್ ಅಲ್ಲಿ ಈ ತರ ಮೊಬೈಲ್ ಯಾರು ಹಾಕಿಲ್ಲ. ಫಸ್ಟ್ ಟೈಮ್ ಹಿಸ್ಟ್ರಿ ನಡೀತಾ ಇದೆ GV mobiles ಅಲ್ಲಿ. ಈ ತರ ಕೋಕ್ ಹಾಕ್ತಾ ಇದೀನಿ ಮೊಬೈಲ್ಗೆ. ಫೋಕಸ್ ಮಾಡಿ, ಫೋಕಸ್ ಮಾಡಿ. ಹಾ, ನೋಡಿ. ಓಕೆ, ರಘು ಹೇಳ್ತಾ ಇದ್ರೆ ಚಾರ್ಜಿಂಗ್ ಪಾಯಿಂಟ್ ಅಲ್ಲಿ ಹಾಕಿ ಅಂತ. ತುಂಬುತ್ತಾ ಇದ್ದೀನಿ, ಲಿಕ್ವಿಡ್ ಅನ್ನ ತುಂಬ್ತಾನೆ, ಕೋಕ್ ಅನ್ನ ತುಂಬ್ತಾ ಇದ್ದೀನಿ. ಇದು ಕಾಣಿಸ್ತಾ ಇದೆ ಅನ್ಕೋತೀನಿ. ಇದು ಆನ್ ಕಂಡೀಷನ್ ಇದೆ. ಮೊಬೈಲ್ ಈಗ ವರ್ಕಿಂಗ್ ಅಲ್ಲಿ ಇದೆಯಾ? 100% ವರ್ಕಿಂಗ್. ನೋಡಿ, ಈ ತರ ಬಿಸಿ ಇರ್ಬೇಕಿದ್ರೆ ಆಕ್ಚುಲಿ ನಮ್ ನಾರ್ಮಲ್ ಗ್ಲಾಸ್ ಹಾಕಿದ್ರು ಕೂಡ ಗ್ಲಾಸ್ ಸಹಿತ ಹೊಡೆಯುತ್ತೆ. ಈ ತರ ಬಿಸಿ ಇರೋ ಮೊಬೈಲ್. ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಗೋಪಾಲ್ ಕೃಷ್ಣ ಹೆಗಡೆ, ನಿಮ್ಮ GV mobiles ಅಲ್ಲಿ. ಸೊ ಸ್ಟೋವ್ ಈ ತರ ಸಾಂಬಾರಲ್ಲಿ ಇಟ್ಕೊಂಡು ಏನ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀರಾ? ಈಗ ನೋಡಿ, ಬೆಂಕಿ ಹಚ್ಚುತ್ತಾ ಇದೀನಿ. ಬೆಂಕಿ ಯಾಕೆ ಹಚ್ತಾ ಇದೀನಿ ಗೊತ್ತಾ? ಬೆಂಕಿ ಯಾಕೆ ಹಚ್ತಾ ಇದೀನಿ ಅಂತಂದ್ರೆ, ಬೆಂಕಿ ಜೊತೆಗೆ ಬೆಂಕಿ ಮೊಬೈಲ್, ಈ ಬೆಂಕಿ ಮೊಬೈಲ್ಗೆ ಬೆಂಕಿ ಆಫರ್ಸ್ ಕೊಡ್ತಾ ಇದೀನಿ. ಸೊ ಈ ಮೊಬೈಲ್, ಈ ಸ್ಟೋವ್, ಈ ಸಾಂಬಾರ್ ಇಟ್ಕೊಂಡು ಏನೇನ್ ಮಾಡ್ತಾ ಇದೀನಿ ಅಂತ ನೋಡಿ ಬನ್ನಿ, ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಈ ಸಾಂಬಾರನ್ನ ಇದ್ರಲ್ಲಿ ಇಡ್ತಾ ಇದೀನಿ. ಸೊ ಬೆಂಕಿ ಮೊಬೈಲ್ಸ್ ಯಾವುದು? OPPO F29 series. ನಿಮ್ಮೆದುರಿಗೆ ಮೊಬೈಲ್ ಅನ್ನ ಅನ್ಬಾಕ್ಸ್ ಮಾಡ್ತಾ ಇದೀನಿ. ಆಫ್ ಮಾಡಿ. ಸೊ ಇದು ಬೆಂಕಿ ಮೊಬೈಲ್ ಅಂತ ಯಾಕೆ ಹೇಳಿದೆ ಗೊತ್ತಾ? ಸೊ ಬೆಂಕಿ ಮೊಬೈಲ್ ಹೇಳಲಿಕ್ಕೆ ತುಂಬಾ ಕಾರಣಗಳಿದೆ. ಅದರಲ್ಲಿ ಫಸ್ಟ್ ಪಾಯಿಂಟ್ ಬಂದು IP69 rating ಇದೆ. ಅಂದ್ರೆ ಅಂಡರ್ ವಾಟರ್ ಫೋಟೋಗ್ರಫಿ ಮಾಡಬಹುದು. ನೀರೊಳಗಡೆ ನೀವು ಬೇಕಿದ್ರೆ ವಿಡಿಯೋ ಪ್ಲಸ್ ಫೋಟೋಸ್ ಕೂಡ ತೆಗಿಬಹುದು. ಅದ್ರ ಜೊತೆಗೆ 300% ನೆಟ್ವರ್ಕ್ ಬೂಸ್ಟರ್ ಅಂತ ಇದೆ. ಅಂದ್ರೆ ನೀವು ಯಾವುದೇ ಪ್ಲೇಸ್ ಅಲ್ಲಿ ಕೀಪ್ಯಾಡ್ ಎಲ್ಲಿ ನೆಟ್ವರ್ಕ್ ಜಗ್ಗುತ್ತೆ, ಆ ಪ್ಲೇಸ್ ಗಳಲ್ಲಿ ನೆಟ್ವರ್ಕ್ ಅನ್ನ ಜಗ್ಗುತ್ತೆ. ಸೊ ಅದೇ ರೀತಿ ಸೊ GV mobiles ಅಲ್ಲಿ ಯಾರು ಇದನ್ನ ಪರ್ಚೇಸ್ ಮಾಡ್ತೀರಾ, ಅವರಿಗೆ ನಿಮ್ಗೆ ನಾವು 180 days already Gorilla Glass Victus 2 ಇದೆ. ವಿಕ್ಟಸ್ 2 ಅಂದ್ರೆ ಏನ್ ಗೊತ್ತಾ? ಈ ತರ ಹೊಡಿತಾ ಇದೀನಿ, ಆದ್ರೂ ಕೂಡ ಏನೂ ಆಗ್ತಾ ಇಲ್ಲ. ಇದಾದ್ಮೇಲೂ ಕೂಡ ಏನಾದ್ರು ಡಿಸ್ಪ್ಲೇ ಬ್ರೋಕ್ ಆಯ್ತು 6 ಮಂತ್ ಅಲ್ಲಿ, ಅಂದ್ರೆ 180 ಡೇಸ್ ಅಲ್ಲಿ ಅಂತಂದ್ರೆ ಒನ್ ಟೈಮ್ ಫ್ರೀ ರಿಪ್ಲೇಸ್ಮೆಂಟ್ ಕೊಡ್ತಾ ಇದೀವಿ. 18 ಟೈಪ್ ಲಿಕ್ವಿಡ್ಸ್. ಅದಲ್ಲದೆ ಕುದಿಯೋ ನೀರು, ಓನ್ಲಿ ಲಿಕ್ವಿಡ್ ಪ್ರೊಟೆಕ್ಷನ್ ಅಲ್ಲ, ಕುದಿಯೋ ನೀರಲ್ಲಿ ಮೊಬೈಲ್ ಹಾಕಿದ್ರು ಕೂಡ ಏನೂ ಆಗಲ್ಲ. ಅದು ಬಿಟ್ಟು ಏನಾದ್ರು ಆಯ್ತು ಅಂತಂದ್ರು ಕೂಡ ನಮ್ಮ GV mobiles ಕಡೆಯಿಂದ ನಿಮ್ಗೆ ರಿಪ್ಲೇಸ್ಮೆಂಟ್ ಅನ್ನ ಕೊಡ್ತೀವಿ. ಅದರ ಜೊತೆಗೆ ಇದು ನಿಮಗೆ ಆಲ್ರೆಡಿ ಗೊತ್ತು, ಪ್ರೊಸೆಸರ್ ಸ್ಟ್ರಾಂಗ್ ಆಗಿದೆ, ಬ್ಯಾಟ್ರಿ ಬ್ಯಾಕಪ್ ಸ್ಟ್ರಾಂಗ್ ಆಗಿದೆ, 6500 mAh battery ಈಗ ಯಾವ್ದು ಇಲ್ಲ ಅಂತ ಅನ್ಕೋತೀನಿ. ಸೊ ಅದರ ಜೊತೆ GV mobiles ಅಲ್ಲಿ ನೀವು ಬುಕ್ ಮಾಡಿ ಪರ್ಚೇಸ್ ಮಾಡಿದ್ರೆ ಇದ್ರ ಜೊತೆ ನಿಮ್ಗೆ 180 days screen replacement, 180 days liquid damage protection. ಅದ್ರ ಜೊತೆ GV mobiles ಕಡೆಯಿಂದ ನೆಕ್ ಬ್ಯಾಂಡ್ ಕೊಡ್ತಾ ಇದೀವಿ. ಅದ್ರ ಜೊತೆ GV mobiles ಕಡೆಯಿಂದ ಸ್ಮಾರ್ಟ್ ವಾಚ್ ಕೊಡ್ತಾ ಇದೀವಿ. ಇನ್ನೂ ತುಂಬಾ ಗಿಫ್ಟ್ ಇದೆ. ಅದೇ ರೀತಿ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ಸ್ ಇದೆ ಅಂತಂದ್ರೆ ಅಪ್ ಟು 10% ವರೆಗೆ ಫ್ಲಾಟ್ ಡಿಸ್ಕೌಂಟ್ ಇದೆ, ಕ್ಯಾಶ್ ಡಿಸ್ಕೌಂಟ್, ಲೋನ್ ಆಪ್ಷನ್ ಪ್ರತಿಯೊಂದು ಇದೆ. GV mobiles visit ಮಾಡಿ. ವಿಸಿಟ್ ಮಾಡೋದ್ರೆ ಬುಕ್ ಮಾಡಿ. ಬುಕ್ ಮಾಡಿದವ್ರಿಗೆ ಮಾತ್ರ, ಯಾರು ಪ್ರೀ ಬುಕಿಂಗ್ ಮಾಡ್ತೀರಾ ಅವ್ರಿಗೆ ಮಾತ್ರ ಈ ಆಫರ್ ಅವೈಲೇಬಲ್ ಇದೆ. ಇದರಲ್ಲಿ ಎರಡು ಸೀರೀಸ್ ಇದೆ, F29 and F29 Pro.
F29 series 24,000 ಇಂದ ಸ್ಟಾರ್ಟ್ ಆಗುತ್ತೆ. F29 Pro ಸೀರೀಸ್ಗಳು 28,000 ಇಂದ ಸ್ಟಾರ್ಟ್ ಆಗುತ್ತೆ. 8 128, 8 256 ಇದು F29 ಅಲ್ಲಿ ಬರುತ್ತೆ. 8 128, 8 256 ಮತ್ತೆ 12 256 ಇದು F29 ಪ್ರೋದಲ್ಲಿ ಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಶಾಪ್ ವಿಸಿಟ್ ಮಾಡಿ. ಅದೇ ರೀತಿ ನಿಮ್ಗೆ ಫ್ರೀ ಬುಕಿಂಗ್ ಆಪ್ಷನ್ಸ್ ಕೂಡ ಇದೆ. ನಿಮ್ಮ ಹೆಸರನ್ನು ಬರೆದು ಫ್ರೀ ಬುಕಿಂಗ್ ಕಾರ್ಡ್ ಅನ್ನು ನಿಮ್ಗೆ ಕೊಡ್ತಾ ಇದೀವಿ. Thank you. Visit ಮಾಡಿ. ಎಲ್ಲಿ ವಿಸಿಟ್ ಮಾಡಬೇಕು? ಈ ತರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ಈ ತರ ಪ್ರತಿಯೊಂದು ಟೆಸ್ಟ್ ಮಾಡಿ GV mobile ಸಿರ್ಸಿಯಲ್ಲಿ ಸರ್ವಿಸ್ ಕೊಡ್ತಾ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ, ಇಲ್ಲಿ ಬಂದು ಟೆಸ್ಟ್ ಮಾಡಿ ಮೊಬೈಲ್ ಅನ್ನ ತಗೊಳ್ಳಿ. Thank you.